ವೀಕ್ಷಕರೇ ನಮಸ್ಕಾರ. ದೀಪನ ಸ್ಟುಡಿಯೋಸ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ಮ ಗಂಡನ ಪರ್ಸ್ನಲ್ಲಿರೋ ಹಣ ಯಾವಾಗಲೂ ತುಂಬಿರಬೇಕೇ ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ರಾಘವೇಂದ್ರಾಯ ನಮಃ ಅಂತ ಕಾಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ದೀಪನ ಸ್ಟುಡಿಯೋಸ್ ಚಾನೆಲ್ ಮೆಂಬರ್ ಆಗ್ತೀರಾ. ಬನ್ನಿ, ಇವತ್ತಿನ ವಿಶೇಷ ಕಾರ್ಯಕ್ರಮದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳಿಯೋಣ. ವೀಕ್ಷಕರೇ, ಇಂದಿನ ದಿನಗಳಲ್ಲಿ ಹಣ ಮಾಡೋದೊಂದೇ ಹಲವರ ಗುರಿ. ಕಷ್ಟಪಟ್ಟು ಹಣ ಸೇರಿಸುವ ಪ್ರಗತಿ ಬಯಸಿದರೂ ನಿಗದಿತ ಮೊತ್ತಕ್ಕಿಂತ ಹೆಚ್ಚು ಹಣ ಸಂಪಾದಿಸಲಾಗದೆ, ದುಡಿದ ಹಣವನ್ನು ಸೇರಿಸಲಾಗದೆ ದುಂದುವೆಚ್ಚ, ಹಣದ ಕೊರತೆಯಿಂದ ಬಳಲುತ್ತಿದ್ದಾರೆ. ವ್ಯಾಲೆಟ್ಗಳು ಅಥವಾ ಪರ್ಸ್ನಲ್ಲಿ ಹಣವನ್ನು ಇಡಲು ಪ್ರತಿಯೊಬ್ಬರು ಬಳಸುವ ಪ್ರಮುಖ ವಸ್ತು. ಓಂ ಬ್ಯೂರೋ ವ್ಯವಹಾರದ ಗಲ್ಲಪೆಟ್ಟಿಗೆ ಕೂಡ ಇದರ ಪಕ್ಕದಲ್ಲಿದೆ. ಹಣವನ್ನು ಇಡಲು ಬಳಸುವ ಈ ಮನಿ ಪರ್ಸ್ನಲ್ಲಿ ಒಂದೇ ಒಂದು ವಸ್ತುವನ್ನ ಇರಿಸುವ ಮೂಲಕ ನಮ್ಮ ಹಣದ ಹರಿವನ್ನ ಹೆಚ್ಚಿಸಬಹುದು. ಆಧ್ಯಾತ್ಮದ ಕುರಿತಾದ ಈ ವಿಡಿಯೋದಲ್ಲಿ ಇದರ ಅರ್ಥ ಮತ್ತು ಅದನ್ನು ಹೇಗೆ ಇಟ್ಕೊಳ್ಳೋದು ಅನ್ನೋದನ್ನ ನಾವು ತಿಳಿಸ್ತಾ ಹೋಗ್ತೀವಿ. ಸ್ನೇಹಿತರೆ, ಪರ್ಸ್ಗೆ ಹಣ ಸೇರಿಸಲು ನಾವು ಏನು ಮಾಡಬೇಕು ಅಂದರೆ, ನಾವು ಯಾರನ್ನಾದರೂ ಸಹಾಯಕ್ಕಾಗಿ ಕೇಳಿದರೆ ಅಥವಾ ಕೈ ಬದಲಾಯಿಸಿದರೆ ಅವರು ಮೊದಲು ಹೇಳೋದು ನನ್ನ ಬಳಿ ಹಣ ಇಲ್ಲ ಅಥವಾ ಪರ್ಸ್ನಲ್ಲಿ ಹಣ ಇಲ್ಲ ಅಂತ ಕೆಲವರು ಅದನ್ನು ಹೇಳ್ತಾ ಇರ್ತಾರೆ. ಈ ರೀತಿ ಹಣ ಕೇಳುವಾಗ ಬೇಡ ಅಥವಾ ಇಲ್ಲ ಅನ್ಬಾರ್ದು ಅಥವಾ ಖಾಲಿ ಪರ್ಸು ತೋರಿಸ್ಬಾರ್ದು. ಪರ್ಸ್ನಲ್ಲಿ ಹಣವಿರಲಿ ಇಲ್ಲದಿರಲಿ, ಇಂತಹ ಕೆಲಸಗಳನ್ನು ಮಾಡಿದಾಗ ನಮ್ಮ ಹಣ ನಮ್ಮ ಬಳಿಯೇ ಇರೋದಿಲ್ಲ. ಅದೇ ರೀತಿ ಆಭರಣಗಳ ಅಡಮಾನ ಬಿಲ್ಲುಗಳು, ಯಾರಿಗಾದರೂ ಬಾಕಿ ಇರುವ ಹಣವನ್ನು ದೀರ್ಘಕಾಲದವರೆಗೆ ಇಟ್ಕೊಳ್ಳೋದು, ಮಾತ್ರೆ ಚೀಟಿಗಳು ಇತ್ಯಾದಿ ಅನಗತ್ಯ ವಸ್ತುಗಳನ್ನು ಪರ್ಸ್ನಲ್ಲಿ ಇಡುವುದು ತಪ್ಪಿಸಬೇಕು. ಇವೆಲ್ಲವೂ ಹಣವು ಉಳಿಯುವ ಅವಕಾಶವನ್ನ ಕಡಿಮೆ ಮಾಡುತ್ತದೆ ಹಾಗೂ ನಕಾರಾತ್ಮಕ ಶಕ್ತಿಗಳನ್ನ ಉಳಿಯುವಂತೆ ಮಾಡುತ್ತದೆ. ಹಣವು ಯಾವಾಗಲೂ ಇರುವ ಅವಕಾಶವನ್ನ ಕಳೆದುಕೊಳ್ಳುತ್ತೆ.
ಸ್ನೇಹಿತರೆ, ಅದೇ ರೀತಿ ಕೆಲವು ಮಹತ್ವ ದಾಖಲೆಗಳನ್ನು ಸದಾ ನಮ್ಮ ಬಳಿ ಇಟ್ಕೊಳ್ಬೇಕಾಗುತ್ತೆ. ಇಂದಿನ ವೈಜ್ಞಾನಿಕ ಯುಗದಲ್ಲೂ ಮೊಬೈಲ್ನಲ್ಲಿ ಚಿತ್ರ ತೆಗೆದು ಮನೆಯಲ್ಲಿ ಇಟ್ಕೊಳ್ಳಬಹುದು. ಅಂತೆಯೇ ಮಹಿಳೆಯರು ತಮ್ಮ ಪರ್ಸ್ಗಳಲ್ಲಿ ಸುರಕ್ಷತಾ ಪಿನ್ಗಳಂತಹ ಏರ್ ಪಿನ್ಗಳನ್ನು ಹಾಕೋದನ್ನು ತಪ್ಪಿಸಬೇಕಾಗುತ್ತೆ. ಈಗ ನಾವು ಹಣವನ್ನು ಸೇರಿಸಬೇಕಾದ ಐಟಮ್ ಅನ್ನು ನೋಡೋಣ. ಅದು ಬೇರೇನೂ ಅಲ್ಲ ಸ್ನೇಹಿತರೆ, ಏಲಕ್ಕಿಯನ್ನು ಪರ್ಸ್ನಲ್ಲಿ ಹಾಕಿಕೊಂಡ್ರೆ ಅದರ ಒಂದು ತುಂಡನ್ನು ಹಾಕಿಕೊಂಡ್ರೂ ಕೂಡ ಹಣವನ್ನು ಆಕರ್ಷಿಸುತ್ತದೆ. ಹಾಗೂ ಶುಕ್ರವಾರ ಮತ್ತು ಮಂಗಳವಾರದ ಎರಡು ದಿನ ಮನೆಯಲ್ಲಿ ಈ ಏಲಕ್ಕಿಯನ್ನು ಬೆಳಗಿದ ನಂತರ ತಾಯಿ ಮಹಾಲಕ್ಷ್ಮಿಯ ಚಿತ್ರದ ಮುಂದೆ ಈ ಏಲಕ್ಕಿಯನ್ನು ಪೂಜಿಸಿದ ನಂತರ ಅದನ್ನು ನಿಮ್ಮ ಮನೆಯ ದೊಡ್ಡವರಿಗೆ ಕೊಟ್ಟು ದೇವರ ಮುಂದೆ ಇಡಲು ಹೇಳಿ. ಪ್ರತಿ ಮನೆಯ ಮಹಾಲಕ್ಷ್ಮಿಯೇ ಆ ಮನೆಯ ಮಾತೃದೇವತೆ. ಹೆಂಗಸರು ಮಾಡುತ್ತಿದ್ರೆ ಅವರಿಗೆ ನಮಸ್ಕರಿಸಿ, ಅವರ ಕೈಯಿಂದಲೇ ತೆಗೆದುಕೊಳ್ಳಿ. ನೀವು ಈ ಪರಿಹಾರಗಳನ್ನು ನಂಬಿದರೆ, ಅದನ್ನು ಆತ್ಮವಿಶ್ವಾಸದಿಂದ ಮಾಡಿದರೆ ಖಂಡಿತವಾಗಲೂ ಲಾಭವನ್ನು ಪಡೆದುಕೊಳ್ಳಬಹುದು. ನಿಮ್ಮ ಗಂಡನ ಪರ್ಸಣ ಯಾವಾಗಲೂ ತುಂಬಿರಬೇಕೇ ಅನ್ನೋ ವಿಚಾರ ನಿಮಗೆ ಮುಟ್ಟಿಸೋ ಕೆಲಸ ಮಾಡಿದ್ದೇವೆ. ಒಂದು ವೇಳೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಮರೆಯದೆ ಲೈಕ್ ಮಾಡೋದರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ನಮಗೆ ಆಶೀರ್ವದಿಸಿ. ಧನ್ಯವಾದಗಳು. ಸದಾ ನಿಮ್ಮ ಜೊತೆಗೆ.